Hello.
Hello madam.
ಯಾರು?
ನಾನು ಆಲ್ರೆಡಿ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ನಲ್ಲ.
ಓ ಹೌದಲ್ಲ, ಏನ್ ವಿಷ್ಯ ಹೇಳಿ.
ಮೇಡಮ್, ಇವಾಗ ಹೊಸ್ದಾಗಿ ನಾನು ಒಂದು ಮೂವಿ ಡೈರೆಕ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಆ ಮೂವಿನ ನಾನು ಚೆನ್ನಾಗಿ ಪ್ರಮೋಟ್ ಮಾಡಬೇಕು ಅಂತಿದ್ದೀನಿ. ಆ ಪ್ರಮೋಷನ್ ಬಗ್ಗೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬಹುದಾ?
ಪ್ರಮೋಷನಾ? ಆಯ್ತು, ನೀವು ಬನ್ನಿ. ನಾನು ನನ್ ಲೊಕೇಶನ್ನ ನಿಮಿಗ್ ಶೇರ್ ಮಾಡ್ತೀನಿ. ನೀವಿಲ್ಲಿಗ್ ಬನ್ನಿ, ಬೇರೆ ಡೀಟೇಲ್ಸೆಲ್ಲ ನೋಡ್ವಾಗ ಮಾತಾಡಣ, ಓಕೆನಾ?
Okay madam, thank you.
Hmm.
Madam, madam.
ಓ, ಬಂದಾಯ್ತಾ? ಬನ್ನಿ, ಒಳಗ್ ಬನ್ನಿ.
Yes madam. ಹಾಂ, thank you.
ಕೂತ್ಕೊಳಿ.
ಓಕೆ.
ಟೀ ಕಾಫಿ ಏನಾದ್ರೂ ಕುಡೀತೀರಾ?
ಅಯ್ಯೋ, ನಿಮ್ಗ್ಯಾಕೆ ಆ ಕಷ್ಟ?
ಅಯ್ಯೋ, ನೀವೊಂದ್ ಮೂವಿ ಡೈರೆಕ್ಟ್ರು, ನಿಮ್ ಮೂವಿ ಪ್ರಮೋಷನ್‌ಗೋಸ್ಕರ ನನ್ನ ನೋಡಕ್ಕೆ ಮನೆಗ್ ಬಂದಿದೀರ, ಒಂದ್ ಟೀ ಕಾಫಿ ಕೂಡ ಕೊಟ್ಟಿಲ್ಲಾಂದ್ರೆ ಚೆನ್ನಾಗಿರಲ್ವಲ್ಲ. ಇಲ್ಲೇ ಇರಿ, ನಾನ್ ಟೀ ತಗೊಂಬರ್ತೀನಿ, ಸರಿನಾ?
ಓಕೆ ರೀ.
ಇಲ್ಲಿ ಟೀ ತಗೊಳಿ.
Thanks ರೀ.
ಪರ್ವಾಗಿಲ್ಲ ರೀ. ಆಂ, ಇವಾಗ್ ಹೇಳಿ ಸರ್.
ಮೇಡಮ್, ನಾನು ಡೈರೆಕ್ಟ್ ಮಾಡಿರೋ ಫಸ್ಟ್ ಮೂವಿ ಇದು.
ಹ್ಮ್ ಹ್ಮ್.
ಈ ಮೂವಿನಲ್ಲಿ ಆ್ಯಕ್ಟ್ ಮಾಡಿರೋ ಎಲ್ಲ ಕ್ಯಾರೆಕ್ಟ್ರು ನ್ಯೂ ಫೇಸ್ಗಳು.
ಓಹೋ.
ಈ ಮೂವಿಗೆ ನೀವು ಪ್ರಮೋಷನ್ ಮಾಡಬೇಕು ರೀ.
ಹ್ಮ್ ಹ್ಮ್.
ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಮಿಲಿಯನ್ಸ್ ಲೆಕ್ಕದಲ್ಲಿ ಫಾಲೋವರ್ಸ್ ಇದಾರಲ್ಲ, ನನ್ನ ಮೂವಿನಲ್ಲಿರೋ ಒಂದು ಹಾಡಿಗೆ ನೀವು ಡ್ಯಾನ್ಸ್ ಮಾಡಿ ರೀಲ್ಸ್ ಹಾಕ್ಬೋದಾ ಮೇಡಮ್?
ಓಕೆ, ಈ ಸಾಂಗಿನ್ ಡ್ಯೂರೇಷನ್ ಎಷ್ಟು ರೀ?
ಮೇಡಮ್, ಅದು ಬಂದು ಈ ಸಾಂಗು 4 ಮಿನಿಟ್ಸೇ ಇರುತ್ತೆ. ಆದರೆ ನೀವು ಫುಲ್ ಸಾಂಗಿಗೆ ಡ್ಯಾನ್ಸ್ ಮಾಡಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಜಸ್ಟ್ 2 ಮಿನಿಟ್ಸ್ ಡ್ಯಾನ್ಸ್ ಆಡಿದ್ರೆ ಸಾಕು.
ಓಹ್, ಹಾಗಂತೀರಾ? ಹಾಗಾದ್ರೆ ಓಕೆ.
ಮೇಡಮ್, ಆಮೇಲೆ ನಿಮಗೆ ಏನು ಪೇಮೆಂಟ್ ಬೇಕು ಅಂತ ಹೇಳಿದ್ರೆ?
ನಾನು ಈ ಥರ ಮೂವಿ ಪ್ರಮೋಷನ್‌ಗೆ ಹೊರಗೆ 50,000 ತಗೋತಾ ಇದೀನ್ರೀ.
ಏನು ಹೇಳಿದ್ರಿ? 50,000? ಏನು ಹೇಳ್ತಾ ಇದ್ದೀರಾ ಮೇಡಮ್?
ಹೌದು ರೀ! ನನಗ್ ಇನ್‌ಸ್ಟಾಗ್ರಾಮಲ್ಲ್ ಮಾತ್ರ ಎಷ್ಟ್ ಮಿಲಿಯನ್ ಫಾಲೋವರ್ಸ್ ಇದಾರೆ ಅಂತ ನಿಮಿಗ್ ಗೊತ್ತಾ? 2 ಮಿಲಿಯನ್‌ಕಿಂತ ಜಾಸ್ತಿ ಫಾಲೋವರ್ಸ್ ಇದಾರೆ. ಆದ್ರೆ ನಾನ್ ನಿಮ್ಹತ್ರ ಬರೀ 50,000 ಅಲ್ವಾ ಕೇಳ್ತಿರೋದು? ಇದ್ ತುಂಬಾ ಕಡ್ಮೆ ಪೇಮೆಂಟೇ ಸರ್, ಓಕೆನಾ? ಬೇರೆ ಸೆಲೆಬ್ರಿಟೀಸೆಲ್ಲ ಮೂವಿ ಪ್ರಮೋಷನ್ನಿಗೆ 2 ಲ್ಯಾಕ್ಸ್, 3 ಲ್ಯಾಕ್ಸ್ ತನ್ಕ ತಗೋತಾರೆ, ಗೊತ್ತಾ ನಿಮ್ಗೆ? ಬರೀ 50,000ಗೆ ಇಷ್ಟು ಷಾಕ್ ಆಗ್ತಾ ಇದೀರ ನೀವು? ಇದು ನಿಮ್ ಫಸ್ಟ್ ಮೂವಿ ಆಗಿರೋದ್ರಿಂದನೇ ನಿಮ್ಹತ್ರ ಇಷ್ಟು ಕಡ್ಮೆ ಕೇಳ್ತಾ ಇದೀನಿ.
ಅದಿಲ್ಲ ಮೇಡಮ್, ನಮ್ಮದು ಚಿಕ್ಕ ಬಡ್ಜೆಟ್ ಫಿಲಿಮ್ ಅಲ್ವಾ madam.
Sorry sir, movie promotion ಅಂದ್ರೆ 50,000ಏ, ಇದು ಫಿಕ್ಸ್ಡ್. ನಿಮಿಗ್ ಈ ಅಮೌಂಟ್ ಓಕೆ ಅಂದ್ರೆ ಹೇಳಿ, ಇಲ್ಲಾಂದ್ರೆ ನೋ ಪ್ರಾಬ್ಲಮ್.
ಓಕೆ ಮೇಡಮ್, ನಿಮಗೆ ಅಡ್ವಾನ್ಸಾಗೆ 10,000 ಫೋನ್ಪೇ ಮಾಡ್ತೀನಿ.
ಹಾಂ, ಬಂದ್ಬಿಡ್ತಾ ಮೇಡಮ್?
ಹಾಂ, ಬಂತು. Thank you.
Madam, ನಿಮಗೆ ನಮ್ಮ ಮೂವಿ ಆಡಿಯೋ ಲಾಂಚ್ಗೆ ಇನ್ವಿಟೇಷನ್ ಕಳಿಸ್ತೀನಿ.
ಹ್ಮ್.
ಅಲ್ಲಿ ಬಂದಮೇಲೆ ನಿಮಗೆ ಬ್ಯಾಲೆನ್ಸ್ ಅಮೌಂಟ್ ಕಳಿಸ್ಬಿಡ್ತೀನಿ madam.
Okay, no problem.
Okay madam, ಹಾಗಂದ್ರೆ ನಾನು ನೋಡ್ತೀನಿ.
ಆಯ್ತು ರೀ.
ಬಾಯ್.
ಬಾಯ್. ಹ್ಮ್. ನನ್ನಂಥ ಸೆಲೆಬ್ರಿಟೀಸ್ ಪ್ರಮೋಷನ್ ಮಾಡಕ್ಕೆ ಲ್ಯಾಕ್ಸಲ್ ಕೊಡಕ್ಕೆ ರೆಡಿಯಾಗಿದಾರೆ. ಇವ್ನೇನಂದ್ರೆ 50,000 ಕೊಡಕ್ಕೆ ಇಷ್ಟು ಅಳ್ತಾ ಇದಾನೆ. ಹ್ಮ್.